ಏ ಬರ್ರು ಬರ್ರು ತುಂಬಾ ದಿನ ಆದ್ಮ್ಯಾಕೆ ಮಧು ಬಂಗಾರಪ್ಪನವ್ರು ಏನೋ ಏಳ್ ಸಾವಿರ ಕೇಳಲ್ಲ ಓ ಮಧು ಬಂಗಾರಪ್ಪನವ್ರು ನಾನ್ ಸಾಲ ತೀರಿಸ್ತೀ ನಾನ್ ಸಾಲ ತೀರಿಸ್ದೆ ಅಂತ ಅವ್ರಲ್ಲ ಯಾರ್ ಸಾಲ ತೀರ್ಸಿದ್ರು ಯಾಕೆ ತೀರ್ಸಿದ್ರು ಅನ್ನೋದನ್ನ ಇನ್ನೊಂದಪ್ಪ ಕೇಳ್ಬಿಡೋಣ ಹಾಕ್ರೋ ಮೈಟ್ನಾಗೆ ಹಿಂದಿನ ಸರ್ಕಾರದ ಸಾಲ ನಲ್ವತ್ತ ಏಳು ಸಾವಿರ ಕೋಟಿ ನಲ್ವತ್ತ ಏಳು ಸಾವಿರ ಕೋಟಿ ಮೊನ್ನೆ ಸಿದ್ದರಾಮಯ್ಯ ಕಟ್ತಾ ಇದ್ರು ನನ್ನ ಇಲಾಖೆ ಮೂರ್ ಸಾವಿರ ಕೋಟಿ ನಾನು ಕಟ್ಟಿದ್ದೀನಿ ಕಂಗ್ರಾಚುಲೇಷನ್ ಬ್ರದರ್ ಓಹೋ ಇವರು ಯಜಮಾನರು ಸರ್ಕಾರದ ಲೆಕ್ಕ ಹೇಳ್ತಾ ಅವ್ರಿ ನಾನೆಲ್ಲೋ ಇವ್ರ ಜೇಬಿಂದ ಯಾರೋ ಸಾಲ ತೀರ್ಸ್ಬಿಟ್ರು ಅಂತ ಅನ್ಕೊಂಡೆ ಬಂಗಾರಪ್ಪನವ್ರು ಇದ್ದ ಕಾಲದಲ್ಲೇ ಸಾಲದ ವಿಷಯವಾಗಿ ಅಂತ ಜಗಳ ಆಡ್ಕೊಂಡಿತ್ತು ಅಂತ ಸುದ್ದಿ ಇತ್ತಪ್ಪ ಇದು ಅದಲ್ಲ ಇದು ಸರ್ಕಾರ ಸಾಲದ ವ್ಯವಹಾರ ಇವ್ರ ಮಾತಿನ ಸ್ಟೈಲ್ ನೋಡಿ ತಮ್ಮದೇ ಅಕೌಂಟ್ ಇಂದ ಗೂಗಲ್ ಪೇ ಮಾಡ್ಬಿಟ್ರೇನು ಅಂತ ಅನ್ಕೊಂಡ್ಬಿಟ್ಟೆ ನನ್ನ ಇಲಾಖೆ ಮೂರ್ ಸಾವಿರ ಕೋಟಿ ನಾನು ಕೋಟಿ ನಾನು ಹಂಗೆ ಕೇಳ್ತಾ ಹೋದ್ರೆ ಇನ್ನೊಂದು ಏನೋ ಹೇಳಿದ್ರಪ್ಪ ಅವರು ಅದೇನೋ ಕೇಂದ್ರ ಸರ್ಕಾರದವರು ತೆರಿಗೆನಲ್ಲಿ ನಮ್ ಪಾಲ್ ಸರಿಯಾಗಿ ಕೊಡ್ತಾ ಇಲ್ಲ ಅಂತ ಹೇಳ್ದಂಗಿತ್ತು ಮಧು ಬಂಗಾರಪ್ಪನವರೇ ಅದನ್ನ ಫಿಕ್ಸ್ ಮಾಡೋದು ಕೇಂದ್ರ ಸರ್ಕಾರ ಅಲ್ಲ ಸ್ವಾಮಿ ಅದೇನೋ ನೀತಿ ಆಯೋಗನೋ ಹಣಕಾಸು ಆಯೋಗನೋ ಅಂತಾರಲ್ಲ ಅವರು ಟ್ಯಾಕ್ಸ್ ಕಲೆಕ್ಷನ್ ಸಮಪಾಲನ ಕೊಡಬೇಕಾಗ್ತದೆ ಅದು ಅವರ ಕರ್ತವ್ಯ ಅದನ್ನ ಅವ್ರು ಮಾಡ್ತಾ ಇಲ್ಲ ಸಿಕಾಮಣಿ ನನಗೆ ಅಲ್ಪ ಸ್ವಲ್ಪ ಗೊತ್ತಿರೋದು ಅನ್ಕೊಂಡೆ ನೀವು ಬುದ್ಧಿವಂತರನ್ನ ತಯಾರು ಮಾಡೋರು ಶಿಕ್ಷಣ ಸಚಿವರು ನಿಮಗೆ ಎಲ್ಲ ಗೊತ್ತಿರ್ತದೆ ಅಂತ ಅನ್ಕೊಂಡಿದ್ದೆ ಹೋಗ್ಲಿ ಬಿಡಿ ಉತ್ತರ ಪ್ರದೇಶದ ಬಗ್ಗೆ ಏನೋ ಹೇಳ್ತಾ ಇದ್ರಲ್ಲ ನೀವು ಯು ಗೆಲ್ಲ ಎಷ್ಟು ಕೊಡ್ತಾರೆ ಎಷ್ಟು ಕೋಟಿ ರೂಪಾಯಿ ಖರ್ಚು ಮಾಡ್ತಾರೆ ಯಾವ ಇವೆಲ್ಲ ಉತ್ತರ ಪ್ರದೇಶದವ್ರಿಗೆ ಆದಾಯನೇ ಇಲ್ಲ ಅವ್ರಿಗೆ ಹೆಂಗೆ ಎಲ್ರಿಗಿನ್ನ ಹೆಚ್ಚು ತೆರಿಗೆ ಪಾಲು ಹೆಂಗ್ ಕೊಡ್ತೀರಾ ಅಂತ ಅಲ್ವಾ ನೀವು ಕೇಳ್ತಾ ಇದ್ದೀರಾ ಅಲ್ವಾ ಪಾಯಿಂಟ್ ಪಾಯಿಂಟ್ ಟು ಬಿ ನೋಟೆಡ್ ಇದು ಲಾಜಿಕ್ ಆಗೈತೆ ಲಾಜಿಕ್ ಲಾಜಿಕ್ ಆಗೈತೆ ಎಲ್ಲಿ ಬಿಡಿ ಇದೇ ಪಾಯಿಂಟ್ ನ ಕರ್ನಾಟಕಕ್ಕೆ ಅಪ್ಲೈ ಮಾಡೋಣ ಕರ್ನಾಟಕದಲ್ಲಿ ಅತಿ ಹೆಚ್ಚು ಆದಾಯ ತರೋ ಜಿಲ್ಲೆ ಯಾವುದು ನಿಮಗೆ ಗೊತ್ತೇ ಐತೆ ಬೆಂಗಳೂರು ಮಹಾನಗರ ಬೆಂಗಳೂರು ಮಹಾನಗರದ ಎಲ್ಲಾ ಕೆರೆಗೆನು ಬೆಂಗಳೂರಿಗೆ ಖರ್ಚು ಮಾಡಬೇಕಲ್ವಾ ಅದೇ ತಾನೇ ಲಾಜಿಕ್ ಬೆಂಗಳೂರು ದುಡ್ಡು ತಗೊಂಡೋಗಿ ಕಲ್ಯಾಣ ಕರ್ನಾಟಕಕ್ಕೆ ಮುಂಬೈ ಕರ್ನಾಟಕಕ್ಕೆ ಯಾಕೆ ಕೊಡ್ತೀರಿ ಸ್ವಾಮಿ ಅವು ಹಿಂದೆ ಉಳಿದವೆ ಅನ್ನೋ ಕಾನ್ಸೆಪ್ಟ್ ಅಲ್ವಾ ನೀವೇ ಆಡಳಿತ ಮಾಡಿದ್ರು ಈ ಜಿಲ್ಲೆಗಳು ಇನ್ನು ಏನು ಉದ್ಧಾರ ಮಾಡಲಿಲ್ಲ ಉದ್ಧಾರ ಆಗಿಲ್ಲ ಅನ್ನೋದು ಇಟ್ಟ ಅಲ್ವಾ ಈಗ ಅರ್ಥ ಆಯ್ತಾ ಸ್ವಾಮಿ ಉತ್ತರ ಪ್ರದೇಶಕ್ಕೆ ಯಾಕೆ ಪಾಲು ಜಾಸ್ತಿ ಕೊಡ್ತಾರೆ ಅಂತ ಅದೇನು ದಕ್ಷಿಣ ರಾಜ್ಯಗಳನ್ನೆಲ್ಲ ಒಟ್ಟಿಗೆ ಸೇರಿಸ್ಬಿಟ್ಟು ಹಾಂ ಹೋರಾಟ ಮಾಡಬೇಕು ಅಂತ ಹೇಳಿದ್ರಿ ಅಯ್ಯೋ ಹಂಗೆಲ್ಲ ಹೇಳೋರು ನಿಮ್ಮ ಪಾರ್ಟಿಗೆ ತುಂಬಾ ಜನ ಇದ್ರು ಬಿಡಿ ಅದೇನು ಹಳೆ ಸಾಲ ತೀರಿಸ್ತೀವಿ ಅಂತ ಬೇರೆ ಹೇಳ್ತಿದ್ರಿ ಹೊಸ ಸಾಲ ಎರಡ್ ಸಾವಿರ ಕೋಟಿನೂ ಮಾಡಿದೀವಿ ಅಂತ ಹೇಳ್ಕೊಂಡಿದ್ದೀರಿ ನೀವು ಸಾಲ ಸೋಲ ಮಾಡ್ತೀರೋ ಏನು ಒಟ್ಟಾಗೆ ನಮ್ಮ ಮಕ್ಕಳಿಗೆ ಒಳ್ಳೇದಾದ್ರೆ ಸಾಕು ಬಿಡಿ ಹಾಂ ಆದ್ರೆ ಆ ಸಾಲ ಮಾತ್ರ ಮುಂದಿನ ಸರ್ಕಾರಕ್ಕೆ ಬಿಡಬೇಡಿ ಪಾ ನೀವೇ ತೀರಿಸ್ಬಿಟ್ಟು ಹೋಗಿ ಏನು ಬರಲಾ